ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿರ್ತಕ್ಕಂಥ ವರ್ಷ ಭವಿಷ್ಯವನ್ನು ನೋಡೋದಾದರೆ, ಮೇಷರಾಶಿಯವರಿಗೆ ವರ್ಷದ ಪ್ರಾರಂಭದಲ್ಲಿ ಅಂದರೆ ಜನವರಿ ತಿಂಗಳಿನಲ್ಲಿ ಗುರುವು ಉತ್ತಮ ಆಗಿರ್ತಾನೆ. ಅತ್ಯಂತ ಶುಭವಾದಂತಹ ಸಂದರ್ಭಗಳು ಇರುತ್ತೆ. ಆದರೆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಲೇಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮ ಫಲ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಆದರೂ ಸಹ ಎಲ್ಲೆಂದರಲ್ಲಿ ಊಟ ತಿಂಡಿಗಳನ್ನು ಮಾಡೋದ್ರಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ. ಮಕ್ಕಳ ಜೊತೆ ಹಾಗೆ ಪಕ್ಕ ಅಕ್ಕಪಕ್ಕದವರ ಜೊತೆ, ಸ್ನೇಹಿತರ ಜೊತೆ ಹಾಗೂ ಸಹೋದ್ಯೋಗಿಗಳ ಜೊತೆ ಸಂಬಂಧಗಳನ್ನು ನೀವು ಸರಿಯಾಗಿ ಇಟ್ಕೊಳ್ಳೇಬೇಕಾಗುತ್ತೆ. ಆರೋಗ್ಯದಲ್ಲಿ ಸುಧಾರಣೆ ಇದೆ. ಮಕ್ಕಳ ಜೊತೆ, ಸ್ನೇಹಿತರ ಜೊತೆ, ಸಹೋದ್ಯೋಗಿಗಳ ಜೊತೆ, ಅಕ್ಕಪಕ್ಕದವರ ಜೊತೆಗೆ ಹಾಗೂ ಗುರು ಹಿರಿಯರ ಜೊತೆಗೆ ಮಾತನ್ನು ಆಡುವಾಗ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಲೇಬೇಕಾದಂತಹ ಸಂದರ್ಭಗಳು ಬರುತ್ತೆ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ವರಮಾನದಲ್ಲಿ ಅಧಿಕ ಆಗ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ಹೆಚ್ಚು ಹಣಕಾಸು ಸಂಪಾದನೆಯನ್ನು ನೀವು ಮಾಡ್ತೀರಾ. ದೇವತಾ ಕಾರ್ಯಗಳಿಗೆ ಹೆಚ್ಚು ಗಮನವನ್ನು ಕೊಡ್ತೀರಾ. ಮತ್ತು ಬಂಧು ಮಿತ್ರರ ಸಮಾಗಮ ಆಗುತ್ತೆ. ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುತ್ತೆ. ಶುಭ ವಾರ್ತೆಗಳು ಬರುತ್ತೆ. ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ಆರೋಗ್ಯ ಚೆನ್ನಾಗಿರುತ್ತೆ. ಸಂತಸದಿಂದ ಖುಷಿ ಖುಷಿಯಿಂದ ಕಳೀತಕ್ಕಂತಹ ತಿಂಗಳು ಇದು. ಮಾರ್ಚ್ ತಿಂಗಳಲ್ಲಿ ನೋಡೋದಾದರೆ, ಮಾರ್ಚ್ ತಿಂಗಳಲ್ಲಿ ನೀವು ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ಇರುತ್ತೆ. ನಿಮಗೆ ಹಣದ ತೊಂದರೆ ಏನೂ ಇರೋದಿಲ್ಲ. ಹಾಗೂ ಹೀಗೂ ಸುಧಾರಿಸ್ಕೊಂಡು ಹೋಗ್ತಕ್ಕಂತಹ ಸಂತೋಷ ದಿನವನ್ ಸಂತೋಷವಾದಂತಹ ದಿನಗಳನ್ನು ನೀವು ಕಳಿತೀರಾ. ಉಲ್ಲಾಸದಿಂದ ಇರ್ತೀರಾ. ಬಂಧು ಬಾಂಧವರ ಜೊತೆಗೆ ಸಂತೋಷಕರ ವಾತಾವರಣವನ್ನು ನೀವು ಸ್ಪೆಂಡ್ ಮಾಡ್ತೀರಾ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಓದಿನಲ್ಲಿ ಭಯ ಇರ್ಬೋದು, ಪಾಸಾಗುತ್ತೋ ಇಲ್ವೋ ಅನ್ನುವಂಥದ್ದು. ಸ್ವಲ್ಪ ಪರಿಶ್ರಮ ಪಟ್ಟು ಓದಿದರೆ ಉತ್ತಮವಾದಂಥ ಭವಿಷ್ಯ ಇದೆ. ಏಪ್ರಿಲ್ ತಿಂಗಳಲ್ಲಿ ನೀವು ಸ್ವಲ್ಪ ಹೊಸ ಸ್ಥಳಗಳಿಗೆ ಅಥವಾ ಪ್ರವಾಸಿ ಸ್ಥಳಗಳಿಗೆ ಹೋಗ್ತಕ್ಕಂತಹ ಪ್ಲ್ಯಾನ್ ಮಾಡ್ತೀರಾ. ಅದರಲ್ಲಿ ನಿಮಗೆ ಪ್ರಯಾಣ ಸುಖಕರವಾಗಿಯೂ ಆಗುತ್ತೆ, ಸಕ್ಸಸ್ಸು ಆಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಉತ್ತಮ ಪ್ರಗತಿ ಇದೆ ನಿಮಗೆ ಏಪ್ರಿಲ್ ತಿಂಗಳಲ್ಲಿ. ಕುಟುಂಬ ಸೌಖ್ಯ ಇದೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಅನುಕೂಲ ಇದೆ. ಎಲ್ಲ ರೀತಿಯ ಅನುಕೂಲಗಳನ್ನು ನೀವು ಏಪ್ರಿಲ್ ತಿಂಗಳಿನಲ್ಲಿ ಪಡಿತೀರಾ. ಆರೋಗ್ಯದ ಕಡೆ ಮಾತ್ರ ಸ್ವಲ್ಪ ನಿಗಾ ಇಟ್ಕೊಳ್ಳೇಬೇಕಾಗುತ್ತೆ. ಮೇ ತಿಂಗಳಿನಿಂದ ನಿಮಗೆ ಶನಿಯ ಪ್ರಭಾವಕ್ಕೆ ಒಳಗಾಗ್ತಾ ಇರೋದ್ರಿಂದ ಮಾತಿನಲ್ಲಿ ಸ್ವಲ್ಪ ಎಚ್ಚರ ಇರಬೇಕು. ಹದ ತಪ್ಪಿ ಮಾತನಾಡಲೇಬಾರದು. ಸೌಮ್ಯವಾಗಿರಬೇಕು, ಸೂಕ್ಷ್ಮವಾಗಿ ಮಾತಾಡಬೇಕು. ಎದುರುಗಳ ಎದುರಾಳಿಗಳ ಮನಸ್ಸು ಹೇಗಿದೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡಿದರೆ ನಿಮಗೆ ತೊಂದರೆ ಏನೂ ಆಗೋದಿಲ್ಲ. ವಿದ್ಯಾರ್ಥಿಗಳಿಗೆ ಓದಿನ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಮಹಿಳೆಯರಿಗೆ ಅಥವಾ ಗೃಹಿಣಿಯರಿಗೆ ಮನೆಯಲ್ಲಿ ಹೆಚ್ಚು ಕೆಲಸದ ಒತ್ತಡ ಇರಬಹುದು. ಆದರೆ ಯಶಸ್ಸು ಅನ್ನೋದು ಅವರಿಗೆ ಸದಾಕಾಲ ಇರುತ್ತೆ. ಓದಿನ ಕಡೆ ಹೆಚ್ಚು ಗಮನ ಕೊಡ್ತಕ್ಕಂತಹ ವಿದ್ಯಾರ್ಥಿಗಳು ವಿದೇಶಗಳಿಗೆ ಹೋಗುವಂತಹ ಸಂದರ್ಭಗಳನ್ನು ಸಹ ಎದುರಿಸ್ತಾರೆ. ಅಂದರೆ ಅವರಿಗೆ ಸಿಗುತ್ತೆ, ಒಳ್ಳೆಯ ಅವಕಾಶಗಳು ಬರುತ್ತೆ ಅಂತ. ಸ್ವಲ್ಪ ಆಯವ್ಯಯದ ಕಡೆಗೆ ನಿಗಾ ಇಟ್ಕೊಳ್ಳಿ. ಖರ್ಚು ವೆಚ್ಚಗಳನ್ನು ಸ್ವಲ್ಪ ಸರಿದೂಗಿಸ್ಕೊಂಡು ಹೋಗೋದ್ರ ಕಡೆಗೆ ಮನಸ್ಸನ್ನು ಮಾಡಿ, ಸ್ವಲ್ಪ ಉಳಿತಾಯದ ಕಡೆಗೆ ಮನಸ್ಸನ್ನು ಮಾಡಲೇಬೇಕಾದಂತಹ ಸಂದರ್ಭ ಮುಂದಿನ ದಿನಗಳಲ್ಲಿ ನಿಮಗೆ ಇದು ತುಂಬ ಅನುಕೂಲವನ್ನು ತಂದುಕೊಡುತ್ತೆ. ಸಾಡೆ ಸಾತಿಯ ಪ್ರಾರಂಭದಿಂದಾಗಿ ನಿಮಗೆ ಹಣಕಾಸು ಹೆಚ್ಚು ಖರ್ಚಾಗುತ್ತೆ. ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದೇ ಇಲ್ಲ.
ಕೈಲಿರ್ತಕ್ಕಂಥ ಹಣಗಳು ಅಧಿಕಾಧಿಕವಾಗಿ ಖರ್ಚಾಗ್ತಾ ಇರುತ್ತೆ. ಎಷ್ಟು ದುಡಿದ್ರೂ ಸಹ ಖರ್ಚು ಹೆಚ್ಚು ಬರ್ತಾ ಇರುತ್ತೆ. ಮತ್ತು ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಮೇಲಧಿಕಾರಿಗಳು ಬರೀ ಕಿರಿಕಿರಿಯನ್ನು ಮಾಡ್ತಕ್ಕಂಥದ್ದು ಅಥವಾ ನೀವು ಮಾಡಿದ ಕೆಲಸ ಅವ್ರಿಗೆ ಒಪ್ಪಿಗೆ ಆಗ್ತಾ ಆಗದೇ ಇರ್ತಕ್ಕಂಥದ್ದು, ಈ ರೀತಿಯಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಕಾರ್ಯವನ್ನು ಮಾಡಬೇಕಾದಂತಹ ಅಗತ್ಯ ಇದೆ. ಕುಟುಂಬದಲ್ಲಿ ನೆಮ್ಮದಿ ಬೇಕು, ಸಂಸಾರದಲ್ಲಿ ನೆಮ್ಮದಿ ಬೇಕು, ಹಾಗೂ ಕೆಲಸ ಮಾಡ್ತಕ್ಕಂಥ ಸಂದ ಸಂದರ್ಭಗಳಲ್ಲಿ ಸ್ಥಳಗಳಲ್ಲಿ ನೆಮ್ಮದಿ ಬೇಕು ಅಂತಾದರೆ ಮಾತನ್ನು ತುಂಬ ಹಿಡಿತದಲ್ಲಿ ಇಟ್ಕೊಳ್ಬೇಕು. ಬಹಳ ಸೌಮ್ಯವಾಗಿ ನೀವು ವರ್ತನೆಯನ್ನು ಮಾಡಬೇಕಾಗುತ್ತೆ. ಸಿಟ್ಟನ್ನು ಪೂರ್ತಿ ನೀವು ತೊರಿಲೇಬೇಕಾದಂತಹ ಸಂದರ್ಭ ಇದು. ಯಾಕಂದರೆ ಉಳಿದವರು ನಿಮಗೆ ಅಷ್ಟು ಕಿರಿಕಿರಿಯನ್ನು ಉಂಟು ಮಾಡ್ತಾರೆ. ನೀವು ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಹದವಾಗಿ ಮಾತನಾಡಿ ಎಷ್ಟು ಬೇಕೋ ಅಷ್ಟೇ ಮಾತಾಡಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆಗ ಮಾತ್ರ ಸ್ವಲ್ಪ ಮಟ್ಟಿನ ಸಹಕಾರ ಎಲ್ಲರದ್ದು ಸಿಗುತ್ತೆ. ಬಂಧು ಬಾಂಧವರ ಸಹಕಾರ ಸಹ ನಿಮಗೆ ಸಿಗೋದ್ರಲ್ಲಿ ಏನು ತೊಂದರೆ ಇಲ್ಲ. ಅದೇ ಮಾತು ಅನ್ನೋದು ಮುಖ್ಯ. ತಿಂಗಳಿನಲ್ಲಿ ಹಿಂದಿನ ತಿಂಗಳಿನ ವಿಚಾರಗಳೇ ಮುಂದುವರಿಯುತ್ತೆ. ಸ್ವಲ್ಪ ಮನಸ್ಸು ಡೋಲಾಯಮಾನವಾಗಿ ಇರುತ್ತೆ. ಮನಸ್ಸು ಎಲ್ಲೆಲ್ಲೋ ಹೋಗ್ತಿ ಚಂಚಲತೆಯನ್ನು ಹೊಂದಿರುತ್ತೆ. ಯಾವುದ್ರ ಮೇಲೆಯೂ ಸಹ ಸ್ಥಿರವಾಗಿ ಮನಸ್ಸನ್ನು ಇಡೋಕ್ಕೆ ನಿಮಗೆ ಆಗೋದಿಲ್ಲ. ಕಾರ್ಯದಲ್ಲಿ ಸಾಧಾರಣ ಪ್ರಗತಿ ಕಾಣಿಸುತ್ತೆ. ಎಷ್ಟೇ ಕಷ್ಟಪಟ್ಟರೂ ಸಹ ನಿರೀಕ್ಷಿತ ಪ್ರಗತಿಯನ್ನು ನಿಮಗೆ ಸಾಧಿಸಲಿಕ್ಕೆ ಆಗೋದಿಲ್ಲ. ಹಣಕಾಸಿನ ಪರಿಸ್ಥಿತಿಯೂ ಅಷ್ಟೇ ಸಾಧಾರಣವಾಗಿ ಇರುತ್ತೆ. ಹಣದ ಅರಿವು ಬರುತ್ತೆ, ಹೋಗುತ್ತೆ ಅಷ್ಟೇ ಬಿಟ್ಟು ಹೆಚ್ಚಿನ ಉಳಿತಾಯ ಅದು ಇದು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಈ ತಿಂಗಳಲ್ಲಿ ನಿಮಗೆ. ಮಕ್ಕಳ ಜೊತೆ ನೀವು ಚೆನ್ನಾಗೇ ಇರ್ತೀರಾ, ಒಳ್ಳೆಯ ಒಡನಾಟ ಇರುತ್ತೆ. ಸಣ್ಣ ಪುಟ್ಟ ತೊಂದರೆಗಳಿದ್ದರೂ ಸಹ ಅವುಗಳ ಬಗ್ಗೆ ನೀವು ಸು ಖುಷಿ ಖುಷಿಯಿಂದ ಇರೋದರಲ್ಲಿ ಏನೂ ತೊಂದರೆ ಇಲ್ಲ. ಹಾಗೆ ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ. ನೆಮ್ಮದಿಯನ್ನು ಇಟ್ಸ್ಕೊಳ್ಳೋದು ಬಿಡೋದು ನಿಮ್ಮ ಕೈಯಲ್ಲೇ ಇರುತ್ತೆ. ನೀವು ತುಂಬ ಕೋಪಿಷ್ಠರಾಗಿದ್ದರೆ ನೆಮ್ಮದಿ ಕೆಡುತ್ತೆ, ಶಾಂತವಾಗಿ ಇದ್ದರೆ ನೆಮ್ಮದಿ ಚೆನ್ನಾಗಿ ಇರುತ್ತೆ. ಆಗಸ್ಟ್ ತಿಂಗಳಿನಲ್ಲಿ ನಿಮಗೆ ಗುರುವಿನಿಂದಾಗಿ ಸ್ವಲ್ಪ ತೊಂದರೆಗಳೇ ಉಂಟಾಗ್ತಾ ಇದೆ. ಹಣಕಾಸಿನ ಮುಗ್ಗಟ್ಟು ಬರುತ್ತೆ. ಮಾತಿನ ದಾಕ್ಷಿಣ್ಯಕ್ಕೆ ಒಳಗಾಗದೆ ವ್ಯವಹಾರವನ್ನು ಮಾಡಲೇಬೇಕು. ನೀವು ಮಾತಿಗೆ ಕಟ್ಟು ಬಿದ್ದು ಯಾ ಏನಾದರೂ ವ್ಯವಹಾರ ಮಾಡಿದರೆ ಅಂದರೆ ನಿಜವಾಗಿಯೂ ನಿಮಗೆ ತುಂಬ ನಷ್ಟವನ್ನು ತಂದುಕೊಡ್ತಕ್ಕಂಥದ್ದು ವಿಚಾರ ಇದೆ. ಪ್ರಯಾಣದಿಂದ ನಿಮ್ಗೆ ತುಂಬ ದೇಹ ದೇಹ ಆಯಾಸ ಆಗ್ತಕ್ಕಂಥದ್ದು, ಸುಸ್ತಾಗ್ತಕ್ಕಂಥದ್ದು ಇರುತ್ತೆ. ಕಾರ್ಯಸಿದ್ಧಿ ಆಗದೇ ಇರ್ತಕ್ಕಂಥದ್ದು, ಹೋದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಪ್ರಯಾಣದಲ್ಲಿ ಅಡಚಣೆಗಳು ಉಂಟಾಗ್ತಕ್ಕಂಥದ್ದು, ಇಂಥವೆಲ್ಲವೂ ಸಹ ಆಗಸ್ಟ್ ತಿಂಗಳಿನಲ್ಲಿ ಆಗುತ್ತೆ. ಹಣದ ಹರಿವು ಸ್ವಲ್ಪ ಕಷ್ಟನೇ ನಿಮಗೆ. ಇರೋ ಹಣವನ್ನು ತುಂಬ ಎಚ್ಚರಿಕೆಯಿಂದ ನೀವು ಖಾಲಿ ಮಾಡಬೇಕಾಗುತ್ತೆ ಅಥವಾ ಖರ್ಚು ಮಾತ್ ಮಾಡಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮಗೆ ಸ್ವಲ್ಪ ಉತ್ತಮ ಫಲಗಳೇ ಕಾಣಿಸ್ತಾ ಇದೆ. ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಿ ಅಥವಾ ಮೇಲಧಿಕಾರಿಗಳ ಕೃಪೆಗೆ ಒಳಗಾಗ್ತೀರಿ ಅಂತ ಆದರೆ ನಿಮಗೆ ಆಡಳಿತದಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ಉನ್ನತ ಸ್ಥಾನಕ್ಕೆ ಏರ್ ಏರಿಸ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಬಡ್ತಿ ಇತ್ಯಾದಿಗಳು ನಿಮಗೆ ದೊರೆಯುತ್ತೆ. ಹಣಕಾಸಿನ ಹರಿವು ಸ್ವಲ್ಪ ಹೆಚ್ಚಾಗ್ತಕ್ಕಂತಹ ಸಂದರ್ಭಗಳು ಕಂಡುಬರ್ತಾ ಇದೆ. ಆದರೆ ಮಿತ್ರರಲ್ಲಿ ವಿರೋಧ, ನಿಮಗೆ ಪ್ರೀತಿಯ ಪಾತ್ರರಾಗಿರ್ತಕ್ಕಂಥ ಮಿತ್ರರಲ್ಲಿ ವಿರೋಧ ಬರುತ್ತೆ. ಅವರು ನಿಮ್ಮನ್ನು ಯಾವುದೋ ಒಂದು ಕಾರಣಕ್ಕೋಸ್ಕರವಾಗಿ ವಿರೋಧ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನೀವು ಸಹ ಅದಕ್ಕೆ ಸ್ವಲ್ಪ ಕೋಪದಿಂದ ಮಾತಾಡಿ ಅದನ್ನು ಹೆಚ್ಚು ಮಾಡುವಂಥ ಸಂದರ್ಭಗಳು ಹೆಚ್ಚಿದೆ. ಭಾಳ ಎಚ್ಚರಿಕೆಯಿಂದ ಇರಬೇಕು.
ಸಂಸಾರದಲ್ಲಿ ಸುಖ ಇದೆ, ಆರೋಗ್ಯದಲ್ಲಿ ಚೇತರಿಕೆ ಇದೆ. ಮಕ್ಕಳ ಭವಿಷ್ಯದಲ್ಲಿ ಅಥವಾ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದಂತಹ ತಿಂಗಳು ಇದಾಗಿರುತ್ತೆ. ಮನಸ್ಸಿಟ್ಟು ಓದಬೇಕು ಅಷ್ಟೇ. ಮನಸ್ಸಿನ ಚಾಂಚಲ್ಯವನ್ನು ಅವರು ನಿಗ್ರಹ ಮಾಡಿಕೊಂಡು ಮನಸ್ಸಿಟ್ಟು ಓದಿದ್ದೇ ಆದರೆ ಅತಿ ಉತ್ತಮವಾದ ಸಾಧನೆಯನ್ನು ಮಾಡ್ತಕ್ಕಂಥ ಸಂದರ್ಭಗಳು ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಇದೆ. ಅಕ್ಟೋಬರ್ ತಿಂಗಳಿನಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಸ್ವಲ್ಪ ಹಣಕಾಸು ಹೆಚ್ಚು ಖರ್ಚಾಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಮೊದಲೇ ನೀವು ಏನಾದರೂ ಮಾಡಬೇಕು ಅಂತ ಕಾರ್ಯಯೋಜನೆಯನ್ನು ಹಾಕ್ಕೊಂಡಿದ್ರೆ ಅದರಲ್ಲಿ ಸ್ವಲ್ಪ ಮಟ್ಟಿನ ಜಯ ಮಾತ್ರ ಕಾಣ್ತಕ್ಕಂಥದ್ದು, ಸಂಪೂರ್ಣವಾದ ಜಯ ನಿಮಗೆ ಸಿಗೋದಿಲ್ಲ. ಪ್ರಗತಿಯಂತೂ ಇದೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಗಳು ಸಿಗುತ್ತೆ ಈ ತಿಂಗಳಲ್ಲಿ. ಅಕ್ಟೋಬರ್ ತಿಂಗಳು ಅನ್ನೋದು ರಜೆಗಳ ಕಾಲ, ಆದ್ದರಿಂದ ಚಿಕ್ಕ ಮಕ್ಕಳನ್ನು ಪ್ರವಾಸಕ್ಕೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಬೇಕಾದ್ರೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಪ್ರಯಾಣದಲ್ಲಿ ಅಷ್ಟೊಂದು ನಿಮಗೆ ಯಶಸ್ಸು ಸಿಗೋದಿಲ್ಲ. ಅಡೆತಡೆಗಳು, ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳು ಇರೋದ್ರಿಂದ ಹೊರಗಡೆಗೆ ಹೋಗುವಾಗ ಸ್ವಲ್ಪ ಎಚ್ಚರಿಕೆಯಿಂದ ನೀವು ವ್ಯವಹಾರ ಮಾಡಿಕೊಂಡು ಹೋಗೋದು ಒಳ್ಳೆಯದು. ಇಲ್ಲದಿದ್ದರೆ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುವಂಥ ಸಂದರ್ಭಗಳು, ರೋಗಗಳಿಗೆ ತುತ್ತಾಗ್ತಕ್ಕಂಥ ಸಂದರ್ಭಗಳು ಬರಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥ ತಿಂಗಳಿದು. ನವೆಂಬರ್ ತಿಂಗಳಿನಲ್ಲಿ ನಿಮಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾ ಇದೆ. ನಿಮಗೆ ಆದಾಯ ಎಷ್ಟಿದೆಯೋ ಅದು ಎರಡರಷ್ಟು ಮೂರರಷ್ಟು ಖರ್ಚು ಬರುವಂಥ ಸಂದರ್ಭಗಳು ಕಾಣಿಸ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ನೀವು ಹಣವನ್ನು ವೆಚ್ಚ ಮಾಡಬೇಕು. ಬರ್ತಕ್ಕಂತಹ ಆದಾಯಕ್ಕೆ ಸರಿದೂಗಿಸ್ಕೊಂಡು ನೀವು ಪ್ರಯಾರಿಟಿ ಮೇಲೆ ಖರ್ಚು ವೆಚ್ಚಗಳನ್ನು ಮಾಡಬೇಕಾಗುತ್ತೆ. ಕೈಯಲ್ಲಿ ಹಣ ಇದೆ ಅಂತ ಸ್ವಲ್ಪ ಹೆಚ್ಚು ಖರ್ಚು ಮಾಡೋಕ್ಕೆ ಹೋದರೆ ಅಂದರೆ ದುಂದು ವೆಚ್ಚ ಆಗ್ಬೋದು. ನಿಮಗೆ ನಂತರದಲ್ಲಿ ಅವಶ್ಯಕತೆ ಇದ್ದಾಗ ಹಣದ ಹರಿವು ಸಿಗದೇ ಹೋಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಲೇಬೇಕು ನೀವು. ನೀವು ಏನು ಯೋಜಿತ ಕಾರ್ಯ ಮಾಡ್ಕೊಂಡಿರ್ತೀರ ಅದರಲ್ಲಿ ಪ್ರಗತಿಯ ಒಂದು ಸ್ವಲ್ಪ ಕ ಹಿನ್ನಡೆ ಇದೆ, ಪ್ರಗತಿಯಲ್ಲಿ ಹಿನ್ನಡೆ ಇದೆ. ಅಂದರೆ ನೀವು ನಿರೀಕ್ಷಿಸಿದಷ್ಟು ಪ್ರಗತಿ ಬರೋದಿಲ್ಲ, ಸ್ವಲ್ಪ ಕಡಿಮೆ ಪ್ರಗತಿ ಉಂಟಾಗುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಧಿಕಾರಿಗಳ ಬದಲಾವಣೆ ಉಂಟಾಗುತ್ತೆ. ಅವರ ದರ್ಪ ದಾಷ್ಟಿಕಗಳು ನಿಮಗೆ ಸ್ವಲ್ಪ ಸ್ವಲ್ಪ ತೊಂದರೆಯನ್ನು ತಂದುಕೊಡ್ಬಹುದು. ನೀವು ಎಷ್ಟೇ ಒಳ್ಳೆ ಥರದಲ್ಲಿ ಯೋಚನೆ ಕೆಲಸ ಮಾಡ್ಕೊಂಡಿದ್ರೂ ಸಹ, ಕಾರ್ಯಪ್ರವೃತ್ತರಾದರೂ ಸಹ ನಿಮಗೆ ತೊಂದರೆಗಳು ಬರುವಂತಹ ಸಂದರ್ಭಗಳು ಇವೆ. ಬಂಧು ಬಾಂಧವರು ನಿಮಗೆ ಸಹಕಾರವನ್ನು ಕೊಡ್ತಾರೆ, ಆದರೆ ಅಷ್ಟೇ ಹಿಂದಿನಿಂದ ಮಾತಾಡ್ತಕ್ಕಂತಹ ಸಂದರ್ಭಗಳು ಬರ್ತವೆ. ಒಳ್ಳೆಯವರು ಅಂತ ನೀವು ಯಾರನ್ನ ಯೋಚನೆ ಮಾಡ್ಕೊಂಡಿರ್ತೀರೋ ಅವರೇ ನಿಮಗೆ ತುಂಬ ಶತ್ರುಗಳಾಗಿ ಕೆಟ್ಟದಾಗಿ ನಿಮ್ಮ ಬಗ್ಗೆ ಪ್ರಚಾರ ಮಾಡೋದಾಗಲಿ ಮಾಡ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು. ಸಾಂಸಾರಿಕ ಸುಖ ಇದೆ. ಸಂಸಾರದಲ್ಲಿ ಬರ್ತಕ್ಕಂತಹ ಎಡರು ತೊಡರುಗಳನ್ನು ನೀವು ಸಮರ್ಪಕವಾಗಿ ನಿಭಾಯಿಸುವಲ್ಲಿ ಶಕ್ತರಾಗ್ತೀರಾ. ಡಿಸೆಂಬರ್ ತಿಂಗಳಿನಲ್ಲಿ ನೀವು ಮಾತುಗಳಲ್ಲಿ ನಿಜವಾಗಿಯೂ ಹಿಡಿತಗಳನ್ನು ಇಟ್ಕೊಳ್ಳೇಬೇಕು. ತುಂಬ ನಿಷ್ಠುರವಾಗಿ ಮಾತಾಡಿದರೆ ಅಂದರೆ ತುಂಬ ಶತ್ರುಗಳು ಹುಟ್ಕೊಳ್ತಾರೆ. ಬಹಳ ಮೃದುವಾಗಿ ಮಾತಾಡೋದನ್ನು ನೀವು ರೂಢಿಸ್ಕೊಳ್ಳೇಬೇಕು. ಎಷ್ಟು ಮೃದುವಾಗಿ ಮಾತಾಡ್ತೀರೋ ಅಷ್ಟು ಸಮಸ್ಯೆಗಳಿಂದ ನೀವು ದೂರ ಇರ್ತೀರಾ. ಅಂದರೆ ಸುತ್ತಲೂ ಇರುವವರು ನಿಮಗೆ ಸಮಸ್ಯೆಗಳನ್ನು ಮಾಡೋದಿಲ್ಲ. ನೀವು ನಿಷ್ಠುರವಾಗಿದ್ದರೆ ಅಂದರೆ ಅವರು ಎಲ್ಲರೂ ಸಹ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಬಾಂಧವ್ಯಗಳಲ್ಲಿ ಎಲ್ಲದರಲ್ಲಿಯೂ ಸಹ ತೊಂದರೆಯನ್ನು ಉಂಟು ಮಾಡ್ತಾರೆ. ಆವಾಗ ನಿಮಗೆ ನಿಜವಾಗಿಯೂ ಸಹ ಮಾನಸಿಕ ಕಿರಿಕಿರಿ ಉಂಟಾಗುತ್ತೆ. ಬಹಳ ಎಚ್ಚರಿಕೆಯಿಂದ ನೀವು ಇರಬೇಕು. ಮತ್ತು ಇಲ್ಲಿ ಅನಿರೀಕ್ಷಿತವಾಗಿ ಯಾವುದಾದ್ರೂ ಮೂಲಗಳಿಂದ ನಿಮಗೆ ಹಣ ಬರ್ತಕ್ಕಂಥ ಸಂದರ್ಭಗಳಿದೆ. ವಿದೇಶಗಳಿಂದ, ಮೂ ವಿದೇಶಿ ಮೂಲಗಳಿಂದನೂ ಸಹ ನಿಮಗೆ ಹಣ ಬರಬಹುದು.
ಆದರೆ ಇಡೀ ವರ್ಷ ಎರಡು ಸಾವಿರದ ಇಪ್ಪತ್ತ ಐದು ಅನ್ನೋದು ಅದರಲ್ಲಿ ಉತ್ತಮ ಫಲಗಳು ಹಾಗೂ ಸ್ವಲ್ಪ ಕೆಟ್ಟ ಫಲಗಳ ಸಮ್ಮಿಶ್ರವಾಗಿರುತ್ತೆ. ಕೆಟ್ಟ ಫಲಗಳು ನಿಮ್ಮ ದುರ್ವರ್ತನೆಯಿಂದ ಅಥವಾ ಕೆಟ್ಟ ಮಾತಿನಿಂದ ಅಥವಾ ನಿಷ್ಠುರ ಮಾತಿನಿಂದ, ನಿಷ್ಠುರ ನುಡಿಗಳಿಂದ ಉಂಟಾಗುತ್ತೆ. ಆದ್ದರಿಂದ ಮಾತಿನ ಮೇಲೆ ಎಷ್ಟು ನಿಗಾ ಇಡ್ತೀರೋ ಅಷ್ಟು ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೆಮ್ಮದಿಯನ್ನು ಕಾಣ್ತೀರಾ, ಸಂತೋಷವನ್ನು ಕಾಣ್ತೀರಾ. ಇನ್ನು ಹಣದ ಹರಿವು ಇದ್ದರೂ ಸಹ ಅದರ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನೀವು ಎಚ್ಚರಿಕೆ ತಪ್ಪಿದರೆ ನಿಮಗೆ ಸಂದರ್ಭಕ್ಕೆ ಬೇಕಾದಂತಹ ಸಂದರ್ಭದಲ್ಲಿ ಹಣ ಸಿಗದೇ ಇರಬಹುದು. ಇಂತಹ ಸಂದರ್ಭಗಳನ್ನು ತಂದ್ಕೊಳ್ಳೋದು ಬೇಡ. ಯಾವಾಗಲೂ ಸಹ ಹಣವನ್ನು ಉಳಿತಾಯ ಮಾಡೋದು ತುಂಬಾ ಕ್ಷೇಮಕರವಾದಂತಹ ಒಂದು ವಿಚಾರವಾಗಿರುತ್ತೆ.
ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ನಂತರ ಸಾಡೆ ಸಾತಿಯ ಪ್ರಭಾವಕ್ಕೆ ಮೇಷರಾಶಿಯವರು ಸಿಲುಕೋದ್ರಿಂದ ಹನುಮಾನ್ ಚಾಲೀಸವನ್ನು ನಿರಂತರವಾಗಿ ಧ್ಯಾನಿಸ್ತಾ ಇರೋದು, ಪಠಿಸ್ತಾ ಇರೋದು ತುಂಬ ಅನುಕೂಲವನ್ನು ತಂದುಕೊಡುತ್ತೆ. ಶಂ ಶನೈಶ್ಚರಾಯ ನಮಃ ಎನ್ನುವ ಮಂತ್ರವನ್ನು ನಿರಂತರವಾಗಿ ಜಪಿಸೋದ್ರಿಂದ ಸಾಡೆ ಸಾತಿಯ ಪ್ರಭಾವ ತುಂಬ ಕಡಿಮೆ ಆಗಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ.
ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ ಐದರ ಮೇಷರಾಶಿಯವರ ಮಕರಸಂಕ್ರಾಂತಿ ಫಲಗಳ ಆಧಾರಿತವಾಗಿರ್ತಕ್ಕಂತಹ ಭವಿಷ್ಯ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.